ಒಮ್ಮೆ ಚಿತ್ರಕಾರ ಕಲಾವಿದರ ಪೈಪೋಟಿ ನಡೆಯುತ್ತಾ ಇತ್ತು. ನಾನಾ ವಿಧವಾದಂತಹ ಚಿತ್ರಗಳನ್ನು ಅಲ್ಲಿ ಬಿಡಿಸಿ ಸ್ಪರ್ಧೆಯಲ್ಲಿಟ್ಟಿದ್ರು. ಯಾವುದು ಫಸ್ಟ್ ಕ್ಲಾಸ್ ಬಂತು ಗೊತ್ತಾ? ಯಾವುದು ಬೆಸ್ಟ್ ಪಿಕ್ಚರ್ ಆಗಿ ಆರಿಸಲ್ಪಟ್ಟಿತು ಗೊತ್ತಾ? ಒಂದು ಸಮುದ್ರದಲ್ಲಿ ಹಡಗು ಗೊರಳು ಬಿದ್ದಿತು. ಆ ಹಡಗಿನಲ್ಲಿ ಬಹಳಷ್ಟು ಜನ ಪ್ರಯಾಣ ಮಾಡ್ತಿದ್ರು. ಅವರೆಲ್ಲ ಮುಳುಗಿ ಹೋಗ್ತಿದ್ರು. ಒಬ್ಬನು ಗೊರಳು ಬಿದ್ದಿರುವ ಹಡಗನ್ನು ಮತ್ತೆ ಸರಿಯಾಗಿ ನಿಲ್ಲಿಸಿ ತಾನು ಮುಳುಗುವ ಒಬ್ಬನಿಗೆ ಕೈಕೊಟ್ಟು ಆ ಹಡಗಿನೊಳಗೆ ಎಳೆಯುತ್ತಿದ್ದ. ಹಾಗೆ ಹಡಗಿನೊಳಗೆ ಎಳೆಯುತ್ತಿರುವಾಗ ಆ ಎಳೆಯುವ ದೃಶ್ಯವನ್ನೇ ಒಬ್ಬ ಕಲಾವಿದನು ಒಂದು ಚಿತ್ರದಲ್ಲಿ ಚಿತ್ರ ಬಿಡಿಸಿದ. ಅದನ್ನು ನೋಡಿದಾಗ ಇದರಲ್ಲಿ ಏನು ವಿಶೇಷತೆ ಇದೆ? ಯಾರೋ ಒಬ್ಬರು ಮುಳುಗುತ್ತಿರುವಾಗ ಮೇಲೆ ಕೆತ್ತುತ್ತಿದ್ದಾರೆ. ಇಷ್ಟಕ್ಕೆ ಬೆಸ್ಟ್ ಪಿಕ್ಚರ್ ಎಂಬುದಾಗಿ ಯಾಕೆ ಅವಾರ್ಡ್ ಕೊಟ್ಟಿದ್ದಾರೆ? ಇದಕ್ಕಿಂತಲೂ ಅದ್ಭುತವಾದ ಪಿಕ್ಚರ್ ಬಹಳಷ್ಟು ಇವೆ ಅಲ್ಲವೇ ಎಂಬುದಾಗಿ ಅಂದುಕೊಳ್ತಿರುವ ಸಮಯದಲ್ಲಿ ಜಾಗ್ರತೆಯಿಂದ ಪರಿಶೀಲಿಸಿ ನೋಡಿದ್ರೆ ಹಡಗಿನಲ್ಲಿದ್ದವನು ಮುಳುಗುವ ಒಬ್ಬನನ್ನು ಮೇಲಕ್ಕೆ ಎಳೆದನಲ್ಲವೇ? ಒಂದು ಕೈ ಹಿಡ್ಕೊಂಡು ಮೇಲಕ್ಕೆ ಎಳೆಯುತ್ತಾ ಇದ್ದನಲ್ಲವೇ? ಹಾಗೆ ಮುಳುಗಿ ಹೋಗುವ ವ್ಯಕ್ತಿ ಮೇಲಕ್ಕೆ ಬರ್ತಾ ಇದ್ದನಲ್ಲವೇ? ಒಂದು ಕೈಯೇನೋ ಹೀಗೆ ಕೊಟ್ಟು ಮೇಲಕ್ಕೆ ಬರ್ತಿದ್ದ, ಆದರೆ ನೀರಿನೊಳಗೆ ಮತ್ತೊಬ್ಬನ ಕೈ ಹಿಡ್ಕೊಂಡು ಹೊರಗೆ ಕರತರುತ್ತಾ ಇದ್ದ. ಅದು ಆ ಚಿತ್ರದ ಅದ್ಭುತವಾದಂತಹ ಅರ್ಥ. ನಾವು ರಕ್ಷಿಸಲ್ಪಡ್ತಿರೋದು ರಕ್ಷಿಸಲ್ಪಡುವುದಕ್ಕಾಗಿ ಮಾತ್ರವಲ್ಲ, ಮತ್ತೊಬ್ಬರನ್ನು ಕೂಡ ರಕ್ಷಿಸುವುದಕ್ಕಾಗಿ. ಮತ್ತೊಬ್ಬರನ್ನು ಪಾಪಿಷ್ಠ ಸ್ಥಿತಿಯಿಂದ, ಪಾಪಿಷ್ಠ ಚಟಗಳಿಂದ, ಪಾಪದಲ್ಲಿ ಮುಳುಗುವಂತಹ ಮತ್ತೊಬ್ಬರನ್ನು ನೀವು ಹೊರಕ್ಕೆ ಎಳೆಯಬೇಕಲ್ಲವೇ? ಯಾವುದು ಬೆಸ್ಟ್ ಪಿಕ್ಚರ್ ಗೊತ್ತಾ? ಒಬ್ಬನು ರಕ್ಷಿಸಲ್ಪಡುತ್ತಾ ಮತ್ತೊಬ್ಬನನ್ನು ರಕ್ಷಿಸುತ್ತಿದ್ದಾನಲ್ಲವೇ? ಅದೇ ಬೆಸ್ಟ್ ಪಿಕ್ಚರ್, ಅದೇ ಫಸ್ಟ್ ಪ್ಲೇಸ್ಗೆ ಬಂತು. ಹಾಗೆಯೇ ಪರಲೋಕದಲ್ಲಿ ಯಾರಿಗೆ ಫಸ್ಟ್ ಪ್ಲೇಸ್ ಸಿಗುತ್ತೆ ಗೊತ್ತಾ? ಯಾರು ಬೆಸ್ಟ್ ಪ್ಲೇಸ್ ಅಲ್ಲಿ ಇರ್ತಾರೆ ಗೊತ್ತಾ? ತಾವು ರಕ್ಷಿಸಲ್ಪಟ್ಟು ಅನೇಕರನ್ನು ಯಾರು ರಕ್ಷಣೆಗೆ ನಡೆಸುತ್ತಾರೋ ಅವರೇ ಪರಲೋಕದಲ್ಲಿ ಫಸ್ಟ್ ಪ್ಲೇಸ್ನಲ್ಲಿ ಇರ್ತಾರೆ, ಬೆಸ್ಟ್ ಪ್ಲೇಸ್ನಲ್ಲಿ ಇರ್ತಾರೆ.